ಶ್ರೀರಾಮ್ ರವಿ ಭಾಗವತ್ ಅವರು ರೆಡಿ ಆಗಿದ್ದಾರೆ. ಕ್ಯಾಪ್ಟನ್ ರವಿ ಭಾಗವತ್. ಈ ಕಡೆ ಕಿರಣ್, ಕ್ಯಾಪ್ಟನ್ ಕಿರಣ್ ಅವರು ಬ್ಯಾಟಿಂಗ್ ಬಂದಿದ್ದಾರೆ.
ಏನು ಕಮಾಲ್ ಮಾಡ್ತಾರೆ ಅಂತ ನೋಡ್ಬೇಕು.
ಕಿರಣ್ ಅವರು ಬಂದ್ಮೇಲೆ ಅವರು ತಂಡವನ್ನ ಅಂತಿಮ ಗುರಿ ತನಕ ತಗೊಂಡು ಹೋಗ್ತಾರೆ. ಅವರು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಗಳನ್ನ ಆಡಿ ಅಭ್ಯಾಸ ಇರೋರು. ಹೌದು,
ಅದ್ಭುತವಾಗಿ ಹೊಡೆದಿದ್ದಾರೆ ಇಲ್ಲಿ ಇವರು.
ತಿರ್ಕಿ ಶಾಟ್ ಹೊಡೆದಿದ್ದಾರೆ. ಹೌದು, ತಿರ್ಕಿ ತಿರ್ಕಿ ಹೇಳ್ಬೋದಾ ಅಥವಾ ತಿರ್ಕಿ ಅಂತ ಹೇಳ್ಬೋದಾ?
ತಿರುಗಿ ತಿರುಗಿ ಬರ್ತಾ ಇರೋದ್ರಿಂದ ತಿರ್ಕಿ ಅಂತಾನು ಹೇಳ್ಬೋದು.
ಹೇಳ್ಬೋದು. ಸುಬ್ಬು ಅವರಿಂದ ಉತ್ತಮ ಬೌಲಿಂಗ್. ಮುಂದಿನ ಫುಲ್ ಟಾಸ್ ಎಸೆತ, ನೇರವಾದ ಹೊಡೆತ, ಚೆಂಡು ಫೀಲ್ಡರ್ ಕೈಯಲ್ಲಿ.
ಇಲ್ಲ, ಇದು ಒಂಥರ ಸ್ಟ್ರಾಟಜಿ ಅಂತಾನು ಹೇಳ್ಬೋದು.
ಓಕೆ,
ಮಿಸ್ಫೀಲ್ಡ್ ಆಗಿದೆ ಅಂತ ಎರಡ್ ರನ್ ಕದಿಯೋಕ್ ಹೋಗಿ ರನ್ಔಟ್ ಆಗೋ ಚಾನ್ಸ್ಗಳು ತುಂಬಾ ಇರುತ್ತೆ. ಇದನ್ನ ಸ್ಟ್ರಾಟಜಿ ಆಗಿ ಬಳಕೆ ಮಾಡ್ಕೋಬಹುದು.
ಮಾಡ್ಕೋಬಹುದು. ಆದ್ರೆ ಕಿರಣ್ ಅವರಿಗೆ ಎಲ್ಲ ಸ್ಟ್ರಾಟಜಿ ಮಿಸ್ ಫೀಲ್ಡಿಂಗ್ ಆಗಿದೆ ಈ ಬಾರಿ ಎನ್ ಟಿ ಅವರಿಂದ. ಫೋರ್ ರನ್,
ಒಂದು ಒಳ್ಳೆ ಕ್ಯಾಚ್ ಅನ್ನ ತೆಗೆದುಕೊಂಡಿದ್ರು, ಇವಾಗ ಸ್ವಲ್ಪ ಗಲಿಬಿಲಿ ಆಗಿದೆ.
ಬೋನಸ್ ರನ್. ಎರಡು ಓವರ್ ಅಂತ್ಯಕ್ಕೆ ಹದಿನಾರು ರನ್ಗಳು, ಒಂದು ವಿಕೆಟ್ ನಷ್ಟಕ್ಕೆ. ಜೈ ಶ್ರೀರಾಮ್ ತಂಡದ ನಾಯಕ ಒಮ್ಮೆ ಬರಬೇಕು. ಜೈ ಶ್ರೀರಾಮ್ ತಂಡದ ನಾಯಕ ಕೆಪಿಎಲ್ ನ ಮೊಮೆಂಟೋವನ್ನ ಸ್ವೀಕರಿಸಲಿಕ್ಕೆ ಇಲ್ಲಿ ಕಾಮೆಂಟ್ರಿ ಬಾಕ್ಸ್ ಹತ್ರ ಬರಬೇಕು ಅರುಣ್ ಅವರು. ಹಾಗೆ ಅರುಣ್ ಅವರು ಬಂದು ತಮ್ಮ ಫೈನಲ್ ಏಟ್ ಸ್ಕ್ವಾಡ್ ಅನ್ನ, if there is a impact player, ಅವರನ್ನು ಕನ್ಫರ್ಮ್ ಮಾಡಿ ಹೋಗ್ಬೇಕು.
ನಮ್ಮಲ್ಲಿ ಸ್ಕೋರಿಂಗ್ ಟೀಮ್ಗೆ ಅಪ್ಡೇಟ್ ಕೊಡಬೇಕಾಗಿ ವಿನಂತಿ, ಯಾಕೆ ಅಂತಂದ್ರೆ ಅದು ರನ್ ರೇಟ್ ಎಲ್ಲ ಕ್ಯಾಲ್ಕುಲೇಷನ್ ಅನ್ನ ಮಾಡೋಕೆ ತುಂಬಾ ಸಹಕಾರಿಯಾಗುತ್ತೆ.
ಕೆಪಿ ಅವರು ಈಗ ಬೌಲಿಂಗ್ ನಲ್ಲಿ, ಚಂದನ್ ಅವರು ಬ್ಯಾಟಿಂಗ್ ನಲ್ಲಿ. ಯಾವುದೇ ರನ್ ಇಲ್ಲ, ನೇರವಾಗಿ ಬಾಲರ್ ಕೈಗೆ ಬಾಲ್.
ಸ್ಟಂಪ್ ಕೂಡ ಮಾಡಿದ್ದಾರೆ, ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದ್ಭುತವಾಗಿ ಫುಲ್ ಶಾಟ್ ಅನ್ನ ಹೊಡೆದಿದ್ದಾರೆ, ಎಳೆದು ಹೊಡೆದಿದ್ದಾರೆ. ನಾಲ್ಕು ರನ್.
ನೀವು ಮೊದಲೇ ಹೇಳಿದೆ ನಾನು ಶಶಾಂಕ್, ಚಂದನ್ ಮತ್ತೆ ಕಿರಣ್ ಕಾಂಬಿನೇಷನ್ ಒಂಥರ.
ಫೀಲ್ಡಿಂಗ್ ಅಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಎನ್ ಟಿ ಅವರು ಸ್ವಲ್ಪ ಬಲಕ್ಕೆ ಬಂದಿರೋ ತರ ಕಾಣಿಸ್ತಾ ಇದೆ. ಅದ್ಭುತವಾದ ಬೌಲಿಂಗ್, ಬಾಲು ಕ್ರೀಸ್ ಅನ್ನೇ ಬಿಟ್ಟು ದಾಟಿಲ್ಲ.
Oh, what a ball, but wide ball. Sarvodaya ತಂಡದ ನಾಯಕ ರವಿ ಭಾಗವತ್ ಅವರು ಈಗ ರವಿ ಭಾಗವತ್ ಅವರಿಗೆ ಪ್ರೀತಿಯಾದ ಕಾಣಿಕೆಯನ್ನ ಕೊಡಬೇಕಾಗಿ ರವೀಶ್ ಭಟ್ ಮತ್ತೆ ಅನಂತಣ್ಣ ಅವರಿಗೆ ವಿನಂತಿ. ಪ್ರಕಾಶ್ ಅಣ್ಣ ಅವರು ಬರಬೇಕು.
ಅದ್ಭುತವಾದ ಬೌಂಡ್ರಿಯನ್ನ ಕದ್ದಿದ್ದಾರೆ. ಅತ್ಯುತ್ತಮವಾದ ಹೊಡೆತ. ಕ್ಷೇತ್ರ ರಕ್ಷಣೆಯಲ್ಲಿ ಒಳ್ಳೆ ಎಫರ್ಟ್ ಅನ್ನು ಹಾಕಿದ್ರು, ಆದ್ರೆ ಚೆಂಡು ಕೈ ಕೆಳಗಿಂದ ನುಸುಳಿದೆ.
ತಂಡದ ಮೊತ್ತ ಕೌಂಟ್ ಆಗ್ತಾ ಇದೆ. ಹೇಳಿ ಹೇಳಿ, ತಂಡದ ಮೊತ್ತ ಆಗಿದೆ.
ಓ, ಅದ್ಭುತವಾದ ವೇಗದ ಬಾಲ್, ಶರ ವೇಗದಲ್ಲಿ ಚೆಂಡು ಬ್ಯಾಟ್ಸ್ಮನ್ ಅನ್ನ ದಾಟಿದೆ.
ಎರಡು ಓವರ್ ಐದು ಎಸೆತಕ್ಕೆ ಇಪ್ಪತ್ತೈದು ರನ್ಗಳು. ಕೊನೆಯ ಎಸೆತ, ಉತ್ತಮ ಕೀಪಿಂಗ್, ಉತ್ತಮ ಬಾಲಿಂಗ್. ಮೂರು ಓವರ್ಗಳ ಅಂತ್ಯಕ್ಕೆ ಟೀಮ್ ವಿವಾ ಇಪ್ಪತ್ತೈದು ರನ್ಗಳು, ಒಂದು ವಿಕೆಟ್ ನಷ್ಟಕ್ಕೆ. ಇನ್ನು ಹದಿನೆಂಟು ಬಾಲ್ಗೆ ಕೇವಲ ಹದಿನಾರು ರನ್ಗಳು ಬೇಕು ಅಷ್ಟೇ.
ಹೌದು, ಕಷ್ಟ ಸಾಧ್ಯವೇನಲ್ಲ, ಆದ್ರೆ ಏನ್ ಬೇಕಾದ್ರೂ ಆಗ್ಬೋದು ಪಂದ್ಯ. ಇದೀಗ ಅಲ್ಲಿ ಪ್ರಶಾಂತ್ ಗದ್ದೆ ಅವರು ಒಳ್ಳೆ ನಗರೆಯನ್ನ ಬಾರಿಸ್ತಾ ಇದ್ದಾರೆ, ಒಳ್ಳೆ ರಿದಮ್ ನಲ್ಲಿ ಬಾರಿಸ್ತಾ ಇದ್ದಾರೆ.
ಹೌದು, ಪ್ರಶಾಂತ್
ಇದು ಕೆಪಿಎಲ್ಗೆ ಮೆರುಗು ತಂದಿದೆ. ಎನ್ ಕೆ ಹೆಗಡೆ ಅವರು ಡೋಲನ್ನು ತಂದು ಒಳ್ಳೆಯ ಮೆರುಗನ್ನು ತಂದಿದ್ದಾರೆ, ಅವರಿಗೆ ಧನ್ಯವಾದಗಳು.
ನಿನ್ನೆ ಅಲ್ಲ, ನಿಮ್ಗೆ ವಿಷಯ ಹೇಳ್ಬೇಕು. ನಿನ್ನೆ ನಮ್ಮ ಹವ್ಯಕರತ್ನ ಡಿ ಜಿ ಭಟ್ ಅವರು ಹೇಳ್ತಾ ಇದ್ರು, ಕಳಚೆಯ ಯುವಜನ ಮೇಳದ ಕಲಾವಿದರು ಅಂತ. ಅದರಲ್ಲಿ ಎನ್ ಕೆ ಅವರು ಕೂಡ ಹಳೆ ಕಲಾವಿದರಲ್ಲಿ ಒಬ್ಬ ಪ್ರಮುಖ ಕಲಾವಿದರು.
ಹೌದು, ತೊಂಬತ್ತೊಂಬತ್ತು ಪ್ರತಿಶತ ಜನ ಭಾಗವಹಿಸಿದ ಸ್ಪರ್ಧೆಯಲ್ಲಿ ಅವಾರ್ಡ್ ಅನ್ನು ತಂದಿರ್ತಾರೆ ಅಂತ ಡಿ ಜಿ ಭಟ್ರು ಹೇಳಿದ್ರು.
ಖಂಡಿತ ಕಳಚೆಯ ಪ್ರತಿಭೆಗಳೇ ಹಾಗೆ.
ಹೌದು, ಗರ್ನಾಲ್ ಕೂಡ ಆಡದೆ ಇವತ್ತು ಪಂದ್ಯಕ್ಕೆ ಮೆರುಗನ್ನು ತಂದಿದ್ದಾರೆ ಎನ್ ಕೆ ಹೆಗಡೆ ಅವರು.
ಖಂಡಿತ ಕಿರಣ್ ಅವರು ಬೇಗ ಬೇಗ ಆಡ್ಬೇಕು. ಏನ್ ತೊಂದರೆ ಇಲ್ಲ, ಚಂದನ್ ಅವರು ಹೇಳಿದ್ದಾರೆ. ಇನ್ನು ಇನ್ನು ಕೇವಲ ಹದಿನಾರು ಬಾಲ್ ಹದಿನಾರು ಬೇಕಷ್ಟೇ. ಮ್ಯಾಚ್ ರೋಚಕ ಆಗುವ ಹಂತನೂ ಕಾಣಿಸ್ತಾ ಇದೆ. ಈ ಎಸೆತವನ್ನ ನೇರವಾಗಿ ಬೌಂಡ್ರಿ ಹೊಡೆದಿದ್ದು ಉತ್ತಮ ಫೀಲ್ಡಿಂಗ್ ಎನ್ ಟಿ ಅವರಿಂದ. ಅವ್ರ ಫೀಲ್ಡಿಂಗ್ ಹೆಂಗಿದೆ ಅಂದ್ರೆ ಇದು ಕೀಪರ್ ಕಡೆ ಥ್ರೋನು ಆಗ್ತಾ ಇದೆ.
ಇದು ಈಗ ಬಾಲ್ ಅನ್ನ ತಡೆದಿದ್ದು ನೋಡಿದ್ರೆ ಒಂಥರ ಸಿಂಗಂ ಫಿಲ್ಮ್ ಅಲ್ಲಿ ಹೀಗೆ ಎಳೆದು ಹೊಡಿತಾರಲ್ಲ, ಆ ತರ ಬಾಲ್ಗೆ ಎಳೆದು ಹೊಡೆದು ಒಳಗಡೆ ಬಿಸಾಕಿದ್ದಾರೆ ಬಾಲ್ ಅನ್ನು.
ಹೌದು, ಸಿಂಗಂ ಪಂಚ್.
ಸಿಂಗಂ ಪಂಚ್ ಕೊಟ್ಟಿದ್ದಾರೆ.
ಹದಿನೈದು ಬಾಲಿಗೆ ಹದಿನೈದು ಬೇಕು. ಈ ಕಡೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣ ಪ್ರಮೋದ್ ಅಣ್ಣ ಅವರಿಗೆ ಒಂದು ತಂಸ. ಲಕ್ಷ್ಮೀ ತನ್ ಲಕ್ಷ್ಮೀ ನರಸಿಂಹ ತಂಡದ ನಾಯಕ ಅವರು, ವಿನ್ನಿಂಗ್ ಕ್ಯಾಪ್ಟನ್. ಜೈ ಪ್ರಮೋದ್ ಅಣ್ಣ.
ಹೌದು,
ಉತ್ತಮವಾದಂತ ಎಸೆತ, ಬೀಟ್ ಆಗಿದ್ದಾರೆ.
ಎಡ್ಜ್ ಆಗಿತ್ತು, ಹಿಂದೆ ಹೋಗಿದ್ರೆ ಕ್ಯಾಚ್ ಹೋಗೋ ಚಾನ್ಸ್ ಇತ್ತು ಅಂತ ಕಾಣಿಸುತ್ತೆ.
ಹೌದಾ? ಈ ಓವರ್ ಬಹಳ ನಿರ್ಣಾಯಕ ಆಗಿ ಕಾಣಿಸ್ತಾ ಇದೆ, ಯಾಕಂದ್ರೆ ಬಹಳ ಕಡಿಮೆ ರನ್, ಒಂದೇ ಒಂದು ರನ್ ಬಂದಿದೆ. ಕೊನೆಯ ಎಸೆತ ಹೊಡೆಯುವ ಪ್ರಯತ್ನ, ಉತ್ತಮವಾಗಿ ಹೊಡೆದಿದ್ದಾರೆ, ಫುಲ್ಸ್ ಮಾಡಿದ್ದಾರೆ, ಫೋರ್ ರನ್ಸ್. ಅಲ್ಲಿಗೆ ಹನ್ನೆರಡು ಬಾಲಿಗೆ ಹನ್ನೊಂದು ರನ್ಗಳು ಬೇಕು.
ಹೌದು,
ನಾಲ್ಕು ಓವರ್ ಅಂತ್ಯಕ್ಕೆ ಮೂವತ್ತು ರನ್ಗಳು. ಪರವಾಗಿಲ್ಲ, ಈ ಕಡೆ ಘೋಷಣೆ ಬರ್ತಾ ಇದೆ, ಆ ಕಡೆ ಅವರ ಪಂದ್ಯದ ಘೋಷಣೆ ಬರ್ತಾ ಇದೆ, ಒಳ್ಳೇದು.
ಪೆವಿಲಿಯನ್ ಇಂದ ಒಳ್ಳೆಯ ಚೇರ್ ಅಪ್ ಬರ್ತಾ ಇದೆ. ಪೆವಿಲಿಯನ್ ಇಂದ ಒಳ್ಳೆ ಚೇರ್ ಅಪ್ ಮಾಡ್ತಾ ಇದ್ದಾರೆ ಹವ್ಯಕ ಹರಿಕೇನ್ಸ್ ತಂಡದವರು.
ಈ ನಡುವೆ ಭಾರತದ ಸ್ಕೋರ್ ಅನ್ನ ಹೇಳಬೇಕು ಅಂತ ಕೇಳ್ಕೊತಾ ಇದ್ದಾರೆ ಎಲ್ಲರೂ.
ಇದೀಗ ಒಂದು ಅಪ್ಡೇಟ್ ಬಂದಿದೆ.
ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ.
ರಿಷಬ್ ಪಂತ್ ಅವರು ರಿಷಬ್ ಪಂತ್ ಅವರು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಪಂದ್ಯದಲ್ಲಿ ಐವತ್ತು ರನ್ ಅನ್ನು ಪೂರೈಸಿರುತ್ತಾರೆ.
ಕಿರಣ್ ಅವ್ರು ಯಾವ್ದೋ ಕಡೆ ಹೋಗಿದ್ರು, ಆದ್ರೆ ಯಾವ್ದೋ ಕಡೆ ಹೋಗಿದೆ, ಪರವಾಗಿಲ್ಲ, ಒಂದ್ ರನ್ ಬಂದಿದೆ.
ನಾಳೆ ಪೇಪರ್ ಬತ್ತಾ
ಉತ್ತಮವಾದಂತ ಎಸೆತ, ಯಾವುದೇ ವೈಡ್ ಘೋಷಣೆ ಇಲ್ಲ ಎಂಬಲ್ಲಿಗೆ. ವೈಡ್ ಎಸೆತ, ವೈಡ್ ಅಂತ ಘೋಷಣೆ ಆಗಿದೆ. ಹತ್ತು ಬಾಲಿಗೆ ಹತ್ತು ಬೇಕಾಗಿತ್ತು, ಇವಾಗ ಹತ್ತು ಬಾಲಿಗೆ ಒಂಬತ್ತು ಬೇಕಾಗುತ್ತೆ. ಸರಾಸರಿ ಹೋಗ್ತಾ ಇದೆ ಮ್ಯಾಚ್. ಮತ್ತೊಂದು ವೈಡ್. ಇಲ್ಲಿ ಮ್ಯಾಚ್ ಸ್ವಲ್ಪ ಕೈ ಜಾರ್ತಾ ಇದೆ ಕೊಂದಲ್ಗಿ ಬಾಯ್ಸ್ ಇಂದ. ಮಾರಕವಾಗಿ ದಾಳಿ ಮಾಡ್ತಾ ಇದ್ದಾರೆ. ಹತ್ತು ಎಸೆತಕ್ಕೆ ಎಂಟು ಬೇಕು. ಚಂದನ್ ಅವರು ಆಲ್ರೆಡಿ ಪ್ಲೇಸ್ಮೆಂಟ್ ಮಾಡಕ್ಕೆ ಹೋಗಿದ್ರು, ಆಗ್ಲಿಲ್ಲ. ಈ ನಡುವೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮ್ಯಾಚ್ ನಲ್ಲಿ ಭಾರತದ ಮೊತ್ತ ಒಂದೂರ ಇಪ್ಪತ್ನಾಲ್ಕಕ್ಕೆ ನಾಲ್ಕು ವಿಕೆಟ್ಗಳಾಗಿದೆ. ಒನ್ ಡೇ ಮ್ಯಾಚ್ ತರ ಆಡ್ತಿದ್ದಾರೆ. ಟ್ವೆಂಟಿ ಒನ್ ಓವರ್ಗೆ ಒನ್ ಟ್ವೆಂಟಿ ಫೋರ್ ರನ್ಸ್. ಪಂತ್ ಅವರು ಮೈ ಚಳಿ ಬಿಟ್ಟು ಆಡ್ತಾ ಇದ್ದಾರೆ. ಈ ಕಡೆ ಟೀಮ್ ಮುಬಾದ ಪಂತ್ ಇರೋ ಕಿರಣ್ ಅವರಿಂದ ಒಂದು ರನ್. ಭಾರತದ ಲೀಡ್ ಒಂದೂರ ಇಪ್ಪತ್ತೆಂಟಾಗಿದೆ. ಈ ಕಡೆ
ಆರು ರನ್ ಬೇಕಾ ಏಳು ಬಾಲ್
ಏಳು ಬಾಲಿಗೆ ನಾಲ್ಕು ಬೇಕಾಗಿತ್ತು, ಅಲ್ಲಿ
ಆರು ಬಾಲಿಂಗ್ ಐದು ಈಗ.
ಆರು ಬಾಲಿಗೆ ಐದು ಬೇಕು. ಕೊನೆಯ ಓವರ್ ಐದು ರನ್ಗಳು ಬೇಕಾಗಿದೆ. ಮ್ಯಾಂಡೇಟರಿ ಪವರ್ ಪ್ಲೇ ಬೇರೆ ಇರುತ್ತೆ ಈ ಓವರ್.
ಇದೀಗ ಟೀಮ್ ಸರ್ವೋದಯ ಹಾಗೂ ಜೈ ಶ್ರೀರಾಮ್ ತಂಡ ಮ್ಯಾಚ್ಗೆ ಸಿದ್ಧವಾಗಿದೆ.